ಎಸ್, ದಸರಾ ಬಳಿಕ ಜೋರಾಗಿದೆ ಕುರ್ಚಿ ಪಾಲಿಟಿಕ್ಸ್, ಬ್ರೇಕ್ ಹಾಕುತ್ತಾ ಹೈಕಮಾಂಡ್ ಹಾಗಾದ್ರೆ ಅನ್ನುವಂತ ಪ್ರಶ್ನೆ ಇದೆ. ಸಿಎಂ ಮಾತಿನಿಂದ ಡಿಕೆಶಿ ಟೀಮ್ನಲ್ಲಿ ಒಂದ್ ರೀತಿಯಾಗಿ ಕಂಪನ ಶುರುವಾಗಿದೆ. ಇಲ್ಲಿ ಕೈ ನಾಯಕರ ಮಧ್ಯೆ ಕೋಲ್ಡ್ ವಾರ್ ಶುರುವಾಗಿದೆಯಾ ಹಾಗಾದ್ರೆ? ದಸರಾ ಬಳಿಕ ಜೋರಾಗ್ತಾ ಇದೆ ಕುರ್ಚಿ ಪಾಲಿಟಿಕ್ಸ್, ಬ್ರೇಕ್ ಹಾಕುತ್ತಾ ಹೈಕಮಾಂಡ್? ಸಿಎಂ ಮಾತಿನಿಂದ ಡಿಕೆಶಿ ಟೀಮ್ನಲ್ಲಿ ಒಂದ್ ರೀತಿಯಾಗಿ ಕಂಪನ ಶುರುವಾಗಿದೆ. ಕೈ ನಾಯಕರ ಮಧ್ಯೆ ಇವಾಗ ಕೋಲ್ಡ್ ವಾರ್ ಶುರುವಾಗಿದ್ಯಾ ಹಾಗಾದ್ರೆ ಅನ್ನುವಂತ ಪ್ರಶ್ನೆ ಇದೆ. ಕಾರಣ ಏನು ಅಂತಂದ್ರೆ ಇಲ್ಲಿ ನವೆಂಬರ್ ಕ್ರಾಂತಿ ಬಗ್ಗೆ ಚರ್ಚೆ ಆಗ್ತಾ ಇದೆ. ಸಿಎಂ ಬದಲಾವಣೆ ಅಥವಾ ಡಿಸಿಎಂ ಅವರೇ ಸಿಎಂ ಆಗ್ಬೇಕು, ಈ ರೀತಿಯಾದಂತ ಚರ್ಚೆಗಳು ಇದೀಗ ಜೋರಾಗ್ತಾ ಇದೆ. ದಸರಾ ಬಳಿಕ ಜೋರಾಗ್ತಾ ಇದೆ ಕುರ್ಚಿ ಪಾಲಿಟಿಕ್ಸ್ ಇಲ್ಲಿ. ಅದರಲ್ಲೂ ಕೂಡ ಕೈ ನಾಯಕರೇ ಈ ಮಧ್ಯೆ ಏನಾದ್ರೂ ಕೋಲ್ಡ್ ವಾರ್ ನಡೀತಾ ಇದೆಯಾ ಅನ್ನುವಂತ ಪ್ರಶ್ನೆ ಇದೆ. ಹಾಗಾದ್ರೆ ಇದಕ್ಕೆಲ್ಲವೂ ಕೂಡ ಉತ್ತರವನ್ನ ಕೊಡುತ್ತಾ ಹೈಕಮಾಂಡ್ ಅಥವಾ ಬೇರೆ ರೀತಿಯಲ್ಲಿ ಏನಾದ್ರೂ ಬ್ರೇಕ್ ಹಾಕುತ್ತಾ ಹೈಕಮಾಂಡ್ ಅನ್ನುವಂತ ಪ್ರಶ್ನೆ ಇದೆ. ನೋಡಿ, ದಸರಾ ಕಳಿತು, ದಸರಾ ಆದ ನಂತರ ಇಲ್ಲಿ ಒಂದಷ್ಟು ಚರ್ಚೆಗಳು ರಾಜ್ಯ ರಾಜಕೀಯದಲ್ಲಿ ಬಹಳ ಜೋರಾಗಿದೆ. ಕಾರಣ ಏನು ಅಂತಂದ್ರೆ ಕೈ ನಾಯಕರು, ಅದರಲ್ಲಿ ಕೈ ಶಾಸಕರೇ ಇಲ್ಲಿ ಒಂದು ವಿಚಿತ್ರವಾದಂತ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಅವರ ಪಕ್ಷದವರೇ ಒಂದು ಹೇಳಿಕೆಗಳನ್ನ ಕೊಡೋದು, ಇದರ ವಿರುದ್ಧ ಸಿಎಂ ಸಿದ್ದರಾಮಯ್ಯರು ಸಿಎಂ ಸಿದ್ದರಾಮಯ್ಯ ಅವರು ಕೂಡ ವಿರೋಧವನ್ನ ವ್ಯಕ್ತಪಡಿಸಿದ್ರು. ಕಾರಣ ಏನು ಅಂತಂದ್ರೆ ಈ ಒಂದು ಹೇಳಿಕೆಗಳಿಂದ ಬಹುಶಃ ನಮ್ಮ ಪಕ್ಷಕ್ಕೆ ಡ್ಯಾಮೇಜ್ ಆಗುವಂತ ಸಾಧ್ಯತೆ ಇದೆ, ಇದು ಪಕ್ಷ ವಿರೋಧಿ ಕೆಲಸಗಳು, ಇದು ಸರಿಯಲ್ಲ, ಇನ್ನು ಮೂರು ವರ್ಷ ಕನಿಷ್ಠ ನಾನೇ ಸಿಎಂ ಆಗಿರ್ತೀನಿ ಅಂತ ಹೇಳಿ ಒಂದು ಕಡೆ ಸಿಎಂ ಸಂದೇಶ ಕೊಡ್ತಾ ಇದ್ದಾರೆ. ಮತ್ತೊಂದು ಕಡೆ ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ ಡಿಸಿಎಂ ಅವರೇ ಅತಿ ಹೆಚ್ಚಾಗಿ ಶ್ರಮ ಪಟ್ಟಿದ್ರು, ಅತಿ ಹೆಚ್ಚಾಗಿ ನಮ್ಮ ಪಕ್ಷಕ್ಕೋಸ್ಕರ ಒಂದು ಒಳ್ಳೆಯ ಕಾರ್ಯಕ್ರಮಗಳನ್ನ ಮಾಡೋದು, ಪಕ್ಷ ಬಲಗೊಳಿಸ್ಲಿಕ್ಕೆ ಏನೆಲ್ಲ ಮಾಡ್ಬೇಕಾಗತ್ತೆ ಅದೆಲ್ಲವೂ ಕೂಡ ಡಿಸಿಎಂ ಅವರೇ ಮಾಡಿದ್ದಾರೆ, ಅಂದ್ರೆ ಡಿ ಕೆ she ಅವರೇ ಮಾಡಿದ್ದಾರೆ. ಅವರೇ ಮುಂದಿನ ದಿನಗಳಲ್ಲಿ ಸಿಎಂ ಆಗ್ಬೇಕು ಅಂತ ಹೇಳಿ ಒಂದಷ್ಟು ಕೈ ನಾಯಕರೇ ಇದ್ರ ಬಗ್ಗೆ ಮಾತನಾಡ್ತಿದ್ದಾರೆ. ಹಾಗಾಗಿ ಸಿಎಂ ಅವರು ಈಗಾಗಲೇ ಹೇಳಿದ್ರು, ಇದು ಪಕ್ಷ ವಿರೋಧಿ ಕೆಲಸಗಳು, ಇದನ್ನ ನಾವು ಸಹಿಸೋದಿಲ್ಲ, ಆದ್ರೂ ಕೂಡ ಹೈಕಮಾಂಡ್ ಏನ್ ಹೇಳುತ್ತೋ ಫೈನಲಿ ಅದನ್ನೇ ನಾವೆಲ್ಲರೂ ಕೂಡ ಫಾಲೋ ಮಾಡೋದು, ಹೈಕಮಾಂಡ್ ನಿರ್ಧಾರವೇ ನಮ್ಮೆಲ್ಲರಿಗೂ ಕೂಡ ಫೈನಲ್ ಅಂತೇಳಿ ಈಗಾಗಲೇ ಸಿಎಂ ಅವರು ಹೇಳಿದ್ದಾರೆ. ಆದ್ರೂ ಕೂಡ ಮತ್ತೊಂದು ಕಡೆ ಆರ್ ಅಶೋಕ್ ಅವರು ಇದ್ರ ಬಗ್ಗೆ ಮಾತನಾಡಿದ್ರು. ಈ ಒಂದು ತಿಂಗಳಲ್ಲೇ ಸಿಎಂ ಬದಲಾಗ್ತಾರೆ, ಸಿಎಂ ಆ ಒಂದು ಕುರ್ಚಿಯಿಂದ ಇಳಿದು ಬಿಡ್ತಾರೆ, ಬೇರೆಯವ್ರು ಬರ್ತಾರೆ, ಈ ರೀತಿಯಾದಂತ ಹೇಳಿಕೆಗಳನ್ನ ಕೊಡ್ತಾ ಇದ್ರು. ಆದ್ರೆ ಈ ತಿಂಗಳೆಲ್ಲ ಕಳೆದು ಹೋಯ್ತು, ಸೆಪ್ಟೆಂಬರ್ ಅಲ್ಲೇ ಸಿಎಂ ಬದಲಾಗ್ಬಿಡ್ತಾರೆ ಅಂತ ಹೇಳಿ ಅಶೋಕ್ ಹೇಳ್ತಾ ಇದ್ರು. ಆದ್ರೆ ಅವರ ಹೇಳಿಕೆಗಳು ಒಂದು ಕಡೆ ಸುಳ್ಳಾಗಿದೆ ಅಂತ ಹೇಳಿ ಒಂದು ಕಾಂಗ್ರೆ ಒಂದು ಕಡೆ ಕಾಂಗ್ರೆಸ್ ನಾಯಕರು ಟೀಕೆ ಮಾಡ್ತಿದ್ದಾರೆ ಈ ವಿಚಾರದಲ್ಲಿ. ಏನಾಯ್ತಪ್ಪ ಅಶೋಕ್, ಏನೋ ಹೇಳ್ತಿದ್ದಲ್ಲ, ಸೆಪ್ಟೆಂಬರ್ ಅಲ್ಲಿ ಕ್ರಾಂತಿ ಆಗುತ್ತೆ, ಸಿಎಂ ಬದಲಾವಣೆ ಆಗುತ್ತೆ ಅಂತ ಹೇಳ್ತಿದ್ರಲ್ಲ, ಏನ್ ಬದಲಾವಣೆ ಆಯ್ತು? ಏನು ಬದಲಾವಣೆ ಆಗ್ಲಿಲ್ಲ. ಆದ್ರೂ ಕೂಡ ಕನಿಷ್ಠ ಮೂರು ವರ್ಷ ಆದ್ರೂ ಸಿಎಂ ಫಿಕ್ಸ್ ಆಗಿರ್ತಾರೆ ಅಂತ ಒಂದು ಕಡೆ ಹೇಳ್ತಿದ್ದಾರೆ. ಆದ್ರೂ ಕೂಡ ದಸರಾ ಆಗ್ತಾ ಇದ್ದಂತೆ ಈ ಒಂದು ಕುರ್ಚಿ ಪಾಲಿಟಿಕ್ಸ್ ಜೋರಾಗ್ತಾ ಇದೆ. ಹಾಗಾಗಿ ಸಿಎಂ ಮಾತಿನಿಂದ ಡಿ ಕೆ she ಟೀಮ್ನಲ್ಲೂ ಒಂದು ರೀತಿಯಾಗಿ ಕಂಪನ ಶುರುವಾಗಿರುವಂತದ್ದು. ಕಾರಣ ಏನು ಅಂತಂದ್ರೆ ಸಿಎಂ ಕ್ಲಿಯರ್ ಆಗಿ ಹೇಳಿದ್ದಾರೆ, ಹೈಕಮಾಂಡ್ ಏನ್ ಹೇಳುತ್ತೋ ಅದನ್ನೇ ಫೈನಲ್ ಅಷ್ಟೇ, ಅದು ಡಿ ಸಿ ಎಂ ಆಗಿರ್ಲಿ ಅಥವಾ ನಾನೇ ಆಗಿರ್ಲಿ, ಹೈಕಮಾಂಡ್ ಏನ್ ನಿರ್ಧಾರ ತೆಗೆದುಕೊಳ್ಳುತ್ತೋ ಅದೇ ಫೈನಲ್ ಅಷ್ಟೇ ಅಂತ ಹೇಳಿರುವಂತದ್ದು. ಈ ಬಗ್ಗೆ ಡಿ ಸಿ ಎಂ ಕೂಡ ಮಾತನಾಡಿದ್ರು. ನೋಡಿ, ಯಾರು ಏನಾದ್ರೂ ಹೇಳ್ಕೊಳ್ಳಿ, ನಾವು ತಲೆ ಕೆಡ್ಸ್ಕೊಳ್ಳೋದಿಲ್ಲ, ನಮ್ಮ ನಾಯಕರೇ ಏನಾದ್ರೂ ಹೇಳಿಕೆಗಳು ಕೊಡ್ತಾ ಇದ್ದಾರಾ ಅದಕ್ಕೂ ನಾವು ತಲೆ ಕೆಡ್ಸ್ಕೊಳ್ಳೋದಿಲ್ಲ.
ಹೈಕಮಾಂಡ್ ಏನ್ ನಿರ್ಧಾರ ಮಾಡುತ್ತೋ ಅದನ್ನಷ್ಟೇ ನಾವು ಫಾಲೋ ಮಾಡ್ತೀವಿ ಅಂತ ಹೇಳಿ ಇದೀಗ ಡಿ ಸಿ ಎಂ ಅವರು ಕೂಡ ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಎಸ್, ಇನ್ನು ನವೆಂಬರ್ ಕ್ರಾಂತಿ ಬಗ್ಗೆ ಏನೆಲ್ಲ ಚರ್ಚೆ ಆಗ್ತಾ ಇದೆ. ನವೆಂಬರ್ ಇಪ್ಪತ್ತಕ್ಕೆ ಸಿಎಂ ಸಿದ್ದರಾಮಯ್ಯ ಸರ್ಕಾರಕ್ಕೆ ಎರಡು ವರ್ಷ ಇಲ್ಲಿ ಕಂಪ್ಲೀಟ್ ಆಗುತ್ತೆ. ಸಿದ್ದರಾಮಯ್ಯ ಹಾಗೂ ಡಿಕೆಶಿ ಮಧ್ಯೆ ಫಿಫ್ಟಿ ಫಿಫ್ಟಿ ಅಧಿಕಾರ ಹಂಚಿಕೆ ಒಪ್ಪಂದ ಆಗಿತ್ತಾ? ಹಾಗಾದ್ರೆ ಒಂದು ಕಡೆ ಇದು ಚರ್ಚೆ ಇದೆ ಈಗಾಗಲೇ. ಯಾವಾಗ ಸಿಎಂ ಅವರು ಮತ್ತೊಮ್ಮೆ ಅಧಿಕಾರಕ್ಕೆ ಬಂದಿದ್ರು ಆ ಸಂದರ್ಭದಲ್ಲಿ ಇದು ಚರ್ಚೆ ಆಗ್ತಾ ಇತ್ತು. ಫಿಫ್ಟಿ ಫಿಫ್ಟಿ ಅಂದ್ರೆ ಕನಿಷ್ಠ ಒಂದು ಐದು ವರ್ಷ ಸಿಎಂ ಸಿದ್ದರಾಮಯ್ಯ ಅಧಿಕಾರದಲ್ಲಿ ಇರ್ತಾರೆ ಅಂತಂದ್ರೆ ಎರಡೂವರೆ ವರ್ಷ ಸಿದ್ದರಾಮಯ್ಯ ಅವರು ಸಿಎಂ ಆಗಿರ್ತಾರೆ ಮತ್ತು ಇನ್ನ ಉಳಿದಂತಹ ಸಂದರ್ಭದಲ್ಲಿ ಅಂದ್ರೆ ಇನ್ನು ಎರಡೂವರೆ ವರ್ಷ ಟೈಮ್ ಏನು ಉಳಿಯುತ್ತೋ ಅದರಲ್ಲಿ ಡಿ ಕೆ she ಅವರು ಸಿಎಂ ಆಗ್ತಾರೆ ಅನ್ನುವಂಥ ಚರ್ಚೆ ಇತ್ತು. ಹಾಗಾಗಿ ಒಪ್ಪಂದದ ಪ್ರಕಾರ ನವೆಂಬರ್ ತಿಂಗಳಲ್ಲಿ ಅಧಿಕಾರ ಬಿಟ್ಕೊಡ್ತಾರಾ ಸಿಎಂ ಸಿದ್ದರಾಮಯ್ಯ ಅವರು ಅನ್ನುವಂಥ ಪ್ರಶ್ನೆ ಇದೆ. ಡಿ ಕೆ she CM ಆಗೋದಕ್ಕೆ ಕಾಂಗ್ರೆಸ್ನಲ್ಲಿ ಎಲ್ಲಾ ರೀತಿಯಾದಂತಹ ಸರ್ಕಸ್ ಮಾಡ್ತಿದ್ದಾರೆ, ಸರಸರ ವಸತ್ತು ಸಿಗುತ್ತಾ? ಹಾಗಾದ್ರೆ ದಲಿತ ಸಿಎಂ ಮುನ್ನೆಲೆಗೆ ಬಂದು ಅಧಿಕಾರ ಹಸ್ತಾಂತರ ಮುಂದೂಡಿಕೆ ಆಗುತ್ತಾ ಅನ್ನುವಂಥದ್ದೇ ಪ್ರಶ್ನೆ ಇರೋದು ಇಲ್ಲಿ. ಕಾರಣ ಏನು ಅಂತಂದ್ರೆ ಡಿ ಕೆ she CM ಆಗೋದಕ್ಕೆ ಕಾಂಗ್ರೆಸ್ನಲ್ಲಿ ಒಂದು ರೀತಿಯಾಗಿ ಸರ್ವಸಮ್ಮತ ಆಗುತ್ತಾ ಹಾಗಾದ್ರೆ, ಅಥವಾ ಅವ್ರಿಗೆ ಏನಾದ್ರೂ ಸಪೋರ್ಟ್ ಸಿಗುತ್ತಾ? ಕಾಂಗ್ರೆಸ್ ನಾಯಕರು ಈಗಾಗಲೇ ಡಿ ಕೆ she ಪರವಾಗಿಯೇ ಮಾತಾಡ್ತಿದ್ದಾರೆ. ಹಾಗಾದ್ರೆ ಒಂದು ಕಡೆ ಸಿಎಂ ಅವರು ಸಿಂಗಲ್ ಆಗಿ ಇದರಲ್ಲಿ ಪಾಲ್ಗೊಳ್ತಾ ಇದ್ದಾರೆ, ಮತ್ತೊಂದು ಕಡೆ ಅಲ್ಲಿರುವಂತಹ ಕಾಂಗ್ರೆಸ್ ನಾಯಕರು ಅವರೇ ಇಲ್ಲಿ ಸಪೋರ್ಟ್ ಕೊಡ್ತಿದ್ದಾರೆ, ಅದು ಕೂಡ ಡಿ ಕೆ she ಅವರಿಗೆ. ಹಾಗಾಗಿ ಈ ಒಂದು ಫಿಫ್ಟಿ ಫಿಫ್ಟಿ ಸರ್ಕಾರ ಏನಿತ್ತು ಇದ್ರಲ್ಲಿ ಏನಾದ್ರೂ ಬದಲಾವಣೆ ಬರುತ್ತಾ? ಸಿಎಂ ಅವರು ಈ ಒಂದು ಟೈಮ್ ಕಳೆದ ನಂತರ ನವೆಂಬರ್ ಇಪ್ಪತ್ತಕ್ಕೆ ಸಿಎಂ ಸಿದ್ದರಾಮಯ್ಯ ಅವರ ಅಧಿಕಾರ ಎರಡು ವರ್ಷ ಕಂಪ್ಲೀಟ್ ಆಗ್ಬಿಡುತ್ತೆ. ಹಾಗಾಗಿ ತದನಂತರ ಏನಾದ್ರೂ ಇನ್ನೂ ಒಂದು ಆರು ತಿಂಗಳು ಇದ್ದು ಅದಾದ ನಂತರ ಡಿ ಸಿ ಎಂ ಅವ್ರಿಗೆ ಅಂದ್ರೆ ಡಿ ಕೆ she ಅವರಿಗೆ ಏನಾದ್ರೂ ಅಧಿಕಾರವನ್ನ ಬಿಟ್ಕೊಡ್ತಾರಾ ಅನ್ನುವಂಥದ್ದು ಇಲ್ಲಿ ಕಾದ್ ನೋಡ್ಬೇಕಾಗತ್ತೆ. ಕಾರಣ ಏನು ಅಂತಂದ್ರೆ ಇಲ್ಲಿ ದಲಿತ ಸಿಎಂ ಮುನ್ನೆಲೆಗೆ ಬಂದು ಅಧಿಕಾರ ಹಸ್ತಾಂತರ ಮುಂದೂಡಿಕೆ ಆಗತ್ತಾ ಅನ್ನುವಂಥ ಪ್ರಶ್ನೆ ಇರೋದು. ಹಾಗಾಗಿ ಒಂದು ಕಡೆ ಹೈಕಮಾಂಡ್ ಗರಂ ಆಗಿ ನೋಟಿಸ್ ಕೊಟ್ಟಿದೆ. ಹೈಕಮಾಂಡ್ ಎಚ್ಚರಿಕೆ ನಡುವೆಯೂ ಬದಲಾವಣೆಯ ಕೂಗು ಇಲ್ಲಿ ಜೋರಾಗ್ತಾ ಇದೆ. ಡಿ ಕೆ she ಪರ ಮಾತನಾಡಿದ್ದಾರೆ. ಅವರ ಆಪ್ತರಿಗೆ ಡಿ ಕೆ she ಅವರಿಂದಲೇ ಶಾಕ್ ಅನ್ನ ಕೊಟ್ಟಿದ್ದಾರೆ. ಕಾರಣ ಏನು ಅಂತಂದ್ರೆ ಡಿ ಕೆ she ಅವರೇ ಹೇಳಿದ್ರು, ಇದು ಪಕ್ಷ ವಿರೋಧಿ ಕೆಲಸ ಯಾಕೆ ಮಾಡ್ತಾ ಇದ್ದೀರಾ, ಸುಮ್ಮನಿರಿ, ಯಾಕೆ ಈ ರೀತಿಯಾದಂತಹ ಹೇಳಿಕೆಗಳನ್ನ ಕೊಡ್ತೀರಾ ಅಂತೇಳಿ ಶಾಸಕ ರಂಗನಾಥ್ ಅವರಿಗೆ ಈಗಾಗಲೇ ಹೇಳಿದ್ದಾರೆ. ಆಪ್ತರ ಹೇಳಿಕೆಗಳ ವಿರುದ್ಧ ಡಿ ಕೆ ಶಿಯು ಗರಂ ಆಗಿದ್ದಾರೆ. ಕೆಪಿಸಿಸಿಯಿಂದ ಒಂದು ಕಡೆ ನೋಟಿಸ್ ಕೂಡ ಜಾರಿಯಾಗಿದೆ. ಶಿಸ್ತು ಪಾಲನಾ ಸಮಿತಿಯಿಂದ ನೋಟಿಸ್ ಜಾರಿಯಾಗಿದೆ. ಏಳು ದಿನದ ಒಳಗೆ ಉತ್ತರ ಕೊಡಬೇಕು ಅಂತ ಹೇಳಿ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಕೆಪಿಸಿಸಿ ಕಡೆಯಿಂದ ಈಗಾಗಲೇ ಒಂದು ನೋಟಿಸ್ ಕೊಟ್ಟಿರುವಂತದ್ದು. ಅಂದ್ರೆ ಪಕ್ಷ ವಿರೋಧಿ ಕೆಲಸಗಳು ಅಥವಾ ಈ ರೀತಿಯಾದಂತಹ ಹೇಳಿಕೆಗಳನ್ನ ಕೊಟ್ರೆ ನಿಮ್ಮ ವಿರುದ್ಧವೂ ಕ್ರಮ ಆಗುತ್ತೆ. ಅದು ಶಾಸಕರೇ ಇರಲಿ ಅಥವಾ ಸಚಿವರೇ ಇರಲಿ, ಅದು ನಮ್ಮ ಪಕ್ಷದಲ್ಲೇ ಇರಲಿ, ಅಂದ್ರೆ ಕಾಂಗ್ರೆಸ್ ಪಕ್ಷದಲ್ಲೇ ಇರಲಿ, ನಾವು ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಅವರ ವಿರುದ್ಧವೂ ಕೂಡ ಕ್ರಮ ಆಗುತ್ತೆ. ಹಾಗಾಗಿ ಈ ರೀತಿಯಾದಂತಹ ಹೇಳಿಕೆಗಳನ್ನ ಕೊಡಬಾರ್ದು, ಇದು ಪಕ್ಷ ವಿರೋಧಿ ಕೆಲಸ, ಇದರಿಂದ ಬಹುಶಃ ನಮ್ಮ ಪಕ್ಷಕ್ಕೆ ಡ್ಯಾಮೇಜ್ ಆಗ್ಬೋದು ಅಂತ ಹೇಳಿ ಸಿಎಂ ಕೂಡ ಹೇಳಿದ್ರು, ಡಿ ಸಿ ಎಂ ಕೂಡ ಹೇಳಿದ್ರು. ಹಾಗಾಗಿ ಬಹುಶಃ ಮುಂದಿನ ದಿನಗಳಲ್ಲಿ ಈ ವಿರುದ್ಧವೂ ಕೂಡ ಕ್ರಮ ತೆಗೆದುಕೊಳ್ಳುವಂತಹ ಸಾಧ್ಯತೆ ಇದೆ. ಆದ್ರೂ ಕೂಡ ಹೈಕಮಾಂಡ್ ಎಚ್ಚರಿಕೆ ನಡುವೆಯೂ ಕೂಡ ಹೈಕಮಾಂಡ್ ಒಂದು ಕಡೆ ಎಚ್ಚರಿಕೆ ಕೊಟ್ಟಿದೆ, ಈ ರೀತಿಯಾದಂತಹ ಹೇಳಿಕೆಗಳನ್ನ ಹೇಳೋದು ಸರಿಯಲ್ಲ, ಮಾತಾಡಬೇಡಿ ಅಂತ ಹೇಳಿ. ಆದ್ರೂ ಕೂಡ ಏನಾದ್ರೂ ಬದಲಾವಣೆ ಬರುತ್ತಾ ಅಂತ ಹೇಳಿ ಕಾದ್ ನೋಡ್ಬೇಕಾಗತ್ತೆ. ಇನ್ನು ಡಿ ಕೆ ಸುರ್ಜೇವಾಲಾ ರಹಸ್ಯ ಏನು? ಮುಂದಿನ ಎರಡೂವರೆ ವರ್ಷ ನಾನೇ ಸಿಎಂ ಅನ್ನುವಂತ ಹೇಳಿಕೆ, ಆಪ್ತರಿಗೆ ನೋಟಿಸ್ ಕೊಟ್ಟು ಸುಮ್ಮನಾಗಿಸಿದ್ದು, ನವೆಂಬರ್ ಕ್ರಾಂತಿ ಬಗ್ಗೆ ಪ್ರಸ್ತಾಪ ಮಾಡಿದ್ದು, ಅಧಿಕಾರ ಹಸ್ತಾಂತರ ಅಥವಾ ಅಧಿಕಾರ ಹಂಚಿಕೆ ಆಗುತ್ತಾ, ಚುನಾವಣೆಗಾಗಿ ಪಕ್ಷ ಸಂಘಟನೆ ಮಾಡ್ತಿದ್ದಾರೋ ಅನ್ನೋ ಮಾಡ್ತಿದ್ದಾರೋ ಅನ್ನುವಂತಹ ಒಂದು ಪ್ರಶ್ನೆ ಇದೆ. ಕಾರಣ ಏನು ಅಂತಂದ್ರೆ, ನಿನ್ನೆ ಅಷ್ಟೇ ಸುರ್ಜೇವಾಲಾ ಅವರು ಬೆಂಗಳೂರಿಗೆ ಬಂದಿದ್ರು. ಅದರಲ್ಲಿ ಒಂದು ಮತಗಳ್ಳತನ ವಿರೋಧ, ಮತಗಳ್ಳತನ ಆರೋಪ ಏನಿದೆ ಈ ಒಂದು ವಿಚಾರದಲ್ಲಿ ಒಂದು ಅಭಿಯಾನವನ್ನ ಇಟ್ಕೊಂಡಿದ್ರು. ಈ ಒಂದು ಅಭಿಯಾನದಲ್ಲಿ ಭಾಗಿಯಾಗಿದ್ರು ಸುರ್ಜೇವಾಲಾ. ಹಾಗಾಗಿ ಸುರ್ಜೇವಾಲಾ ಹಾಗೂ ಡಿ ಕೆ ನಡುವೆ ಏನೆಲ್ಲ ಮಾತುಕತೆ ಆಗಿದೆ ಅನ್ನುವಂಥದ್ದು ಇಲ್ಲಿ ನಿಗೂಢವಾಗಿದೆ. ಕಾರಣ ಏನು ಅಂತಂದ್ರೆ, ಮುಂದಿನ ಎರಡೂವರೆ ವರ್ಷ ನಾನೇ ಸಿಎಂ ಆಗ್ತೀನಿ ಅನ್ನುವಂಥದ್ದು ಒಂದು ಕಡೆ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ, ಮತ್ತೊಂದು ಕಡೆ ಡಿ ಸಿ ಎಂ ಅವರು ಖಂಡಿತವಾಗಿಯೂ ನಿಮ್ಮೆಲ್ಲರ ಸಪೋರ್ಟ್ ಇದ್ರೆ ನಾನೇ ಸಿಎಂ ಆಗ್ತೀನಿ ಅಂತ ಹೇಳಿ ಇಂಡೈರೆಕ್ಟ್ ಆಗಿ ಹೇಳಿದ್ರು ಈ ಹಿಂದೆ. ಹಾಗಾಗಿ ಸುರ್ಜೇವಾಲಾ ಹಾಗೂ ಡಿ ಕೆ ನಡುವೆ ಏನೆಲ್ಲ ಮಾತುಕತೆ ಆಗಿದೆ ಅನ್ನುವಂಥದ್ದು ಒಂದು ಕಡೆ ಕುತೂಹಲವೇ ಇದೆ.